मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಚಾಮರಾಜನಗರ ಜಿಲ್ಲೆಯಲ್ಲಿ ರಾಜಮನೆತನದ ಹೆಸರಿನಲ್ಲಿರುವ ಖಾಸಗಿ ಸ್ವತ್ತೆ ಸ್ವತ್ತನ್ನ ಖಾಸ್ ಖಾತೆ ಮಾಡಿಕೊಡೋಕೆ ಸಾವಿರದ ಒಂಬೈನೂರ ಐವತ್ತರ ದಾಖಲೆ ಆಧರಿಸಿ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದ ಬರೆದಿದ್ದೇವೆ. ಯಾ ಅದರಿಂದ ಯಾವುದೇ ರೈತರು ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಹೇಳಿ ರಾಜವಂಶಸ್ಥೆ, ಮೈಸೂರಿನ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಹೇಳ್ತಿದ್ದಾರೆ. ಅರಮನೆಯಲ್ಲಿ ಇವತ್ತು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಜಯಚಾಮರಾಜೇಂದ್ರ ಒಡೆಯರ್ ಅವರು ನೀಡಿರುವ ದಾನದ ಬಗ್ಗೆ ನನಗೆ ಗೊತ್ತಿಲ್ಲ, ದಾನಪತ್ರ ಹಾಗೂ ದಾಖಲೆಗಳಿದ್ರೆ ರೈತರು ತಂದು ಕೊಡ್ಲಿ, ಮಹಾರಾಜರು ಜಮೀನು ನೀಡಿದ್ರೆ ಅದನ್ನ ಕಿತ್ಕೊಳ್ಳಲ್ಲ ಅಂತ ಹೇಳಿ ಇದೇ ವೇಳೆ ಹೇಳಿದ್ದು. ಖಾಸಗಿ ಸ್ವತ್ತಿನ ಜಮೀನುಗಳಿರುವ ಗ್ರಾಮಗಳನ್ನ ಕಂದಾಯ ಗ್ರಾಮವಾಗಿ ಮಾಡೋದಾಗಿ ಜಿಲ್ಲಾಡಳಿತ ಹೇಳಿದೆ. ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಪತ್ರ ಬರೆದಿದ್ದೇನೆ. ಅಲ್ಲಿನ ಜಿಲ್ಲಾಧಿಕಾರಿಯಿಂದ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಹಲವು ಬಾರಿ ಕರೆ ಸಹ ಮಾಡಿದ್ದೇನೆ, ಸಂದೇಶವನ್ನ ಕಳಿಸಿದ್ದೇನೆ ಅಂತ ಹೇಳಿ ಹೇಳ್ತಿದ್ದಾರೆ ಪ್ರಮೋದ ದೇವಿ ಒಡೆಯರ್. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಜಿಲ್ಲೆಯಲ್ಲಿನ ರಾಜ ಮನೆತನದ ಆಸ್ತಿ ಕುರಿತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಕಂದಾಯ ಇಲಾಖೆ ಕಾರ್ಯದರ್ಶಿ, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಸೇರಿದಂತೆ ಎಲ್ಲ ಇಲಾಖೆಗಳಿಗೆ ಮಾಹಿತಿ ನೀಡಿ ಸ್ವೀಕೃತಿ ಪತ್ರವನ್ನ ತೆಗೆದುಕೊಂಡಿದ್ದೇವೆ. ಆಗಿನ ಮುಖ್ಯ ಕಾರ್ಯದರ್ಶಿ ಶ್ರೀನಿವಾಸನ್ ಅವರ ಸಹಿ ಇದೆ ಅಂತ ಹೇಳಿ ದಾಖಲೆಯನ್ನ ಈ ಸಂದರ್ಭದಲ್ಲಿ ತೋರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸರ್ವೆ ಸಂಖ್ಯೆಯೊಂದರ ಆದ್ ಆಸ್ತಿ ಮೇಲೆ ಯಾರೋ ಒಬ್ರು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ರು, ಅದು ಕೂಡ ನಮ್ಮ ಪರವಾಗಿ ಆಗಿದೆ. ಈ ಎಲ್ಲ ದಾಖಲೆಗಳನ್ನ ಆಧರಿಸಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೇವೆ. ಈಚೆಗೆ ಈಚೆಗೂ ದಾಖಲೆಗಳ ಸಹಿತ ಪತ್ರ ಬರೆದಿದ್ದೇವೆ, ಆದ್ರೂ ಜಿಲ್ಲಾಧಿಕಾರಿಗಳು ಮಾಹಿತಿ ಇಲ್ಲವೆಂದೇ ಹೇಳ್ತಿದ್ದಾರೆ ಅಂತ ಜಿಲ್ಲಾಧಿಕಾರಿ ಮೇಲೆ ದೂರಿದ್ದಾರೆ ಒಡೆಯರವರು, ಮಿಸಸ್ ಶ್ರೀಮತಿ ಒಡೆಯರವರು. ಇನ್ನು ಗ್ರಾಮಸ್ಥರು ಯಾವುದೇ ವಿಚಾರ ಸಮಸ್ಯೆಗಳಿದ್ದರೂ ನಮ್ಮ ಕಚೇರಿಯನ್ನ ನೇರವಾಗಿ ಸಂಪರ್ಕ ಮಾಡಬಹುದು ಅಂತ ಹೇಳಿ ಹೇಳ್ತಿದ್ದಾರೆ. ಗ್ರಾಮಸ್ಥರು ಯಾವುದೇ ಸಮಸ್ಯೆಗಳಿದ್ರೆ ಆಳುವ ಸರ್ಕಾರ ಇದೆ. ಇವತ್ತು ಆಳುವ ಸರ್ಕಾರ ಇವು ಮೈಸೂರು ಕುಟುಂಬದವರು, ಮಹಾರಾಜರ ಕುಟುಂಬ ಅಲ್ಲ. ಇವತ್ತು ಆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಯಾವ ಒಂದು ಭಾರತ ಸರ್ಕಾರದ ಅಂಡ ಸಂವಿಧಾನದ ಅಡಿ ಬಂದಿರುವಂತ ಸರ್ಕಾರ ಇದೆ, ಸರ್ಕಾರ ಅವ್ರನ್ನ ರೀಚ್ ಆಗ್ಬೇಕೇ ಹೊರತು ನಮ್ಮ ಕಚೇರಿನ ರೀಚ್ ಮಾಡಿ ಅಂತ ಹೇಳಿ ಇವರು ಪ್ರಜಾಪ್ರಭುತ್ವ ವಿರೋಧಿ ಮಾತನ್ನ ಇಲ್ಲ ಆಡಿರೋದನ್ನ ಗಮನಿಸ್ಬೇಕಾಗ್ತದೆ. ಜೊತೆಗೆ ಯಾವುದೇ ಗೊಂದಲ ಮಾಡ್ಕೋಬಾರ್ದು ಅಂತ ಬೇರೆ ಜನಕ್ಕೆ ಹೇಳ್ತಿದ್ದಾರೆ. ದಾನ ಕೊಟ್ಟಿದ್ಮೇಲೆ ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ? ಕಂದಾಯ ಗ್ರಾಮ ಮಾಡುವ ಪ್ರಸ್ತಾಪ ಬಂದಾಗ್ಲೂ ಅದನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ಆತಂಕ ಸೃಷ್ಟಿ ಆಗ್ತಿರ್ಲಿಲ್ಲ, ಇವ್ರನ್ನ ಕೇಳಿ ಸರ್ಕಾರ ಮಾಡ್ಬೇಕು ಅಂತ ಹೇಳಿ. ಇದಕ್ಕೂ ಮುಂಚೆ ನಾವು ಪ್ರಮೋದಾದೇವಿ ಒಡೆಯರ್ ಅವರು ಆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಟೆನೆನ್ಸಿ ಆಕ್ಟ್ ಅಂತ ಬಂದಿದೆ. ಸ್ವಾತಂತ್ರ್ಯ ಇವ್ರಿಗೆ ಮತ್ತೆ ಮಾ ರಾಜ ಕುಟುಂಬಸ್ಥರಿಗೆ ಇಂತಿಂತ ಆಸ್ತಿ ಅಂತ ಕೊಟ್ಟು ಈಗಾಗ್ಲೇ ಭಾರತ ಸರ್ಕಾರ ಕೊಟ್ಟಿದೆ ಅವ್ರಿಗೆ ಅಂತ ಆಸ್ತಿಗಳನ್ನ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ದಾರೆ, ಅವ್ರಿಗೆ ಏನ್ ಕೊಡ್ಬೇಕು ಅನ್ನೋದನ್ನ. ಅದು ಬಿಟ್ಟು ಟೆನೆನ್ಸಿ ಆಕ್ಟ್ ಬಂದಿದೆ. ಟೆನೆನ್ಸಿ ಆಕ್ಟ್ ಅಲ್ಲಿ ಇವೆಲ್ಲ ಹೋಗಿರುತ್ತೆ, ಇವ್ರು ಏನ್ ಕೊಟ್ಟಿದ್ರು ಇವ್ರದೇ ಆಗಿದ್ರು ಹೋಗಿರುತ್ತೆ. ಮತ್ತು ಮಹಾರಾಜರು ಕೊಟ್ಟಿದ್ರೆ ನೀ ದಾನಪತ್ರ ಮಹಾರಾಜರು ಎಲ್ಲಿಂದ ದಾನಪತ್ರ ಬರೀತಾರೆ? ಅರಮನೆಯಿಂದಲೇ ಬರ್ದಿರ್ತಾರೆ. ಅರಮನೆಯಲ್ಲಿ ಇರಲ್ವಾ? ಅರಮನೆಯಲ್ಲಿ ಇರಲ್ವಾ? ಅರಮನೆ ಕಚೇರಿಯಲ್ಲಿ ಇರಲ್ವಾ? ಆ ಆ ದಾನಪತ್ರಗಳು ಕೊಟ್ಟಿದ್ದನ್ನೆಲ್ಲ ಈ ಬಡ ರೈತರನ್ನ ದಾನಪತ್ರ ತಗೊಂಡ್ ಬನ್ನಿ, ಯಾವ ಆಗ್ಲೇ ಎರಡ್ ಮೂರ್ ತಲೆಮಾರಿ ಹಿಂದೆ ಇದ್ರೆ ಆ ರೈತ ಹೇಗ್ ದಾನಪತ್ರ ತರ್ತಾನೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತದೆ. ಜಮೀನು ನಮ್ಮ ಹೆಸರಿಗೆ ಬಂದ್ರು ದಾನಪತ್ರ ದಾಖಲೆಯನ್ನ ಗ್ರಾಮಸ್ಥರು ಕೊಟ್ರೆ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ಅವ್ರಿಗೆ ಜಮೀನು ಹೇಗೆ ಕೊಡ್ಬೇಕಂತ ಗೊತ್ತಿದೆ, ಅವ್ರಿಗೆ ತೊಂದ್ರೆ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ. ಇವ್ರಿಗೆ ಈ ಟೆನೆನ್ಸಿ ಆಕ್ಟ್ ಈ ಇಷ್ಟು ಇವ್ರ ಮಾತುಗಳನ್ನ ಒಡ್ ಒಡೆದಾಗ್ತದೆ ಅನ್ನೋದನ್ನ ಇವ್ರಿಗೆ ಆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇವ್ರಿಗೆ ಕೇಳೋ ಇವ್ರ ಹೇಳ್ದಂಗೆ ಕೇಳುವಂತಹ ಬಿಜೆಪಿ ಸರ್ಕಾರ ಇದೆ, ಆದ್ರಿಂದ ಇವರು ಈ ಮಾತನ್ನೆಲ್ಲ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಅದು ಅಲ್ಲದೆ ಈಗ ಇವ್ರು ಹೇಗೆ ರೈತರಿಗೆ ಜಮೀನನ್ನ ದಾನಪತ್ರ ಕೇಳಿ ಕೊಡಿ ಅಂತ ಹೇಳ್ತಿದ್ರಲ್ಲ, ಅದೇ ರೀತಿ ಇತಿಹಾಸದಲ್ಲಿ ದಾಖಲಾಗಿದೆ. ಇವ್ರ ಹತ್ರ ಏನು ಒಂದು ಸಿಂಹಾಸನ ಇದೆಯಲ್ಲ, ಅದು ಮೈಸೂರಿಂದಲ್ಲ ಸಿಂಹಾಸನ, ವಿಜಯನಗರ ಅರಸರಿಂದ ಇವರು ತಗೊಂಡ್ ಬಂದಿರೋದು. ಅಲ್ಲಿಂದ ಒಂದು ಇವ್ರ ಸಾಮ್ರಾಜ್ಯ ಬಂದಾಗ. ಹಾಗಾದ್ರೆ ವಿಜಯನಗರದ ಅರಸರ ಒಂದು ವಂಶಸ್ಥರಿದ್ದಾರೆ ಈಗ, ಅವ್ರಿಗೆ ಕೊಟ್ಬಿಡಿ, ಅದ ಯಾಕೆ ನೀವ್ ಇಟ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ನಾವು ದಾಖಲಿಸ್ಬೇಕಾಗ್ತದೆ. ಯಾಕಂದ್ರೆ ಈ ಇವ್ರಿಗೆ ಒಂದು ನ್ಯಾಯ, ಸಾಮಾನ್ಯ ರೈತನಿಗೆ ಒಂದು ನ್ಯಾಯನಾ? ಆ ಈ ವಿಜಯನಗರದ ಅರಸರ ಏನು ಸಿಂಹಾಸನ ಇದೆಯಾ, ಅದ್ರಿಂದ ನೀವು ತಿಂಗ್ ತಿಂಗ್ಳಿಗೆ ಅಥವಾ ವರ್ಷಕ್ಕೆ ಇಷ್ಟು ಅಂತ ದುಡ್ಡು ತಗೊಳ್ತಾ ಇದ್ದೀರಾ. ಆ ಹಣವನ್ನ ಮೈಸೂರು ಮಹಾರಾಜರಿಗೆಲ್ಲ ಹೋಗ್ಬೇಕಾಗಿರೋದು, ಹಾಗಾದ್ರೆ ವಿಜಯನಗರದ ವಂಶಸ್ಥರಿಗೆ ಹೋಗ್ಬೇಕಾಗುತ್ತಲ್ವಾ? ಈ ರೀತಿ ಅವ್ರಿಗೊಂದ್ ನ್ಯಾಯನ ಇವ್ರಿಗೊಂದ್ ನ್ಯಾಯ ಅಂತ ರೈತರು ಅಲ್ಲೇ ಕೇಳ್ಬೇಕಾಗಿತ್ತು. ಅವ್ರಿಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ, ಕೇಳಿಲ್ಲ. ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ಅವ್ರು ಎಲ್ಲ ಬಗೆಹರಿಸ್ತಾನೆ. ಮತ್ತೆ ಇವರು ಇವರು ಮತ್ತೆ ಮೈಸೂರು ಮಹಾ ಸಾಮ್ರಾಜ್ಯವನ್ನ ಸ್ಥಾಪಿಸೋ ಕನಸು ಕಾಣ್ತಾ ಇದ್ದಾರ? ನಮ್ಮ ನಮ್ಮನ್ನೇ ಕೇಳಿ ನಮ್ಮ ಕಚೇರಿ ಕಾಲ್ ಮಾಡಿ ನಾವೇ ಎಲ್ಲ ಬಗೆಹರಿಸ್ತಿ ಬಗೆಹರಿಸ್ತೀವಿ ಅಂತ ಹೇಳ್ತಿದಾರೆ. ಮೋದಿ ಅವರಿಗೆ ಒಂದು ಅರಮನೆಯಲ್ಲಿ ಔತಣ ಕೊಟ್ಟಿದ್ರು, ಮತ್ತೆ ಎಲ್ಲ ರಾಜ ಮನೆತನಗಳಿಗೆ ಆಸ್ತಿ ಕೊಡ್ತೀನಿ, ಆ ರಾಜ ಮನೆತನಗಳಿಗೆ ಅಧಿಕಾರ ಕೊಡ್ತೀನಿ ಅಂತ ಹೇಳಿದಾರ ಏನೋ ಗೊತ್ತಿಲ್ಲ. ಯಾವುದೇ ಅನಾನುಕೂಲ ಆಗಲ್ಲ. ಚಾಮರಾಜನಗರದ ಜಿಲ್ಲೆಯಲ್ಲಿ ನಮಗೆ ಸೇರಿದ ಜಾಗ ಇದೆ ಅಂತ ನಮ್ ತಾಯಿ ಪತ್ರ ಬರ್ದಿದ್ದಾರೆ. ಪತ್ರ ಬರೆದ ಕಾರಣಕ್ಕೆ ಆತಂಕ ಪಡ್ಬೇಕಿಲ್ಲ, ನನ್ನಿಂದ ಹಾಗೂ ನನ್ನ ತಾಯಿಯಿಂದ ಯಾವುದೇ ಅನಾನುಕೂಲ ಆಗಲ್ಲ ಅಂತ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಇದುವರೆಗೂ ಈ ಯದುವೀರ್ ಅವರು ಸಾಮಾಜಿಕ ಕಾರ್ಯಗಳನ್ನ ಮಾಡಿದ್ದಾಗ್ಲಿ ಅಥವಾ ಬಡವ್ರ ಮನೆಗೆ ವಿಸಿಟ್ ಕೊಟ್ಟಿದ್ದಾಗ್ಲಿ, ಹೇಗೆ ರಾಹುಲ್ ಗಾಂಧಿ ಹೋಗ್ತಾ ಇದಾರಲ್ಲ ಆ ರೀತಿ ವಿಸಿಟ್ ಕೊಟ್ಟು ಬಡವರ ಸಮಸ್ಯೆಗಳನ್ನ ಕೇಳಿದ್ದಾಗ್ಲಿ, ಹಿಂದೆ ಅವರು ವಂಶಸ್ಥರೇ ಬಡವರಿಗಾಗಿ ಪ್ರಜಾ ಪ್ರಜಾ ಪ್ರತಿನಿಧಿ ಸಭೆಯನ್ನ ಮಾಡ್ದ ಅಂತ ವಂಶಸ್ಥರು ಇವರು. ಇದು ಇದುವರೆಗೂ ಈ ರೀತಿ ಯಾವುದೇ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಆದ್ರೆ ಆಸ್ತಿ ಎಲ್ಲಿದೆ ಅಂತ ಹುಡ್ಕೊಳ್ಳಕ್ಕೆ ಇವರು ಸಂಸದ ಆದ್ರ ಇದಕ್ಕೋಸ್ಕರನೇ ಇವರನ್ನ ಜನ ಆಯ್ಕೆ ಮಾಡಿದ್ದ ಅಂತ ಇವತ್ತು ಮೈಸೂರಿನ ಜನ ಮಾತನಾಡ್ತಾ ಇರ್ಬೋದು. ಇಲ್ದ್ರೆ ಇವ್ರು ಅಧಿಕಾರ ಇಲ್ದೇ ಈ ರೀತಿ ಒಂದು ಅಧಿಕಾರ ಇಲ್ದೇ ಇರುವಾಗ ಸುಮ್ನೆ ಇರ್ತಾ ಇದ್ರು. ಈಗ ಅಧಿಕಾರ ಅದು ಕೇಂದ್ರ ಸರ್ಕಾರ ಇವ್ರು ಹೇಳ್ದಾಗ ಕೇಳ್ತಾ ಇದೆ. ಇಲ್ಲಿ ರಾಜ್ಯದಲ್ಲಿ ಬಿಜೆಪಿ ಬಿಜೆಪಿಯ ಎಲ್ಲ ದೊಡ್ಡ ಶಾಸಕರು ಎಲ್ಲರೂ ಇವ್ರ ಜೊತೆ ಇವ್ರ ಮಾತು ಚೆನ್ನಾಗ್ ಕೇಳ್ತಾರೆ ಅನ್ಬಿಟ್ಟು ಇವತ್ತು ಇವ್ರು ಇವ್ರು ಒಂದ್ ಒಂದು ಖಾಸಗಿ ದರ್ಬಾರನ್ನ ನಡ್ಸೋಕೆ ತಯಾರಾಗಿದ್ದಾರಾ ಅಂತ ಹೇಳಿ, ಅದು ಸಂವಿಧಾನದ ಅಡಿ ಬರಲ್ಲ. ಇವ್ರು ಏನಿದ್ರು ಸಂವಿಧಾನದ ಅಡಿ ಮಾತನಾಡ್ಬೇಕು. ಟೆನೆನ್ಸಿ ಆಕ್ಟ್ ಅಲ್ಲಿ ಇವ್ರಿಗೆಲ್ಲ ಏನು ಆಕ್ಟ್ ಅನ್ನ ಅವತ್ತಿಗೆ ಇಂದಿರಾ ಗಾಂಧಿ ಇವರೆಲ್ಲ ಸಮಸ್ಯೆಗಳನ್ನ ಫ್ಯೂಚರ್ ಪ್ಲಾನ್ ಮಾಡಿ ಎಲ್ಲ ಬಗೆಹರಿಸಿದ್ದಾರೆ. ಮತ್ತೆ ಇವರು ಆಗಾಗ ಇವ್ರು ಯಾವಾಗ ಮಾತನಾಡಿದ್ರು ನಮ್ಗೆ ಅಲ್ಲ ಆಸ್ತಿ ಇದೆ, ನಮ್ಗೆ ಇಲ್ಲ ಆಸ್ತಿ ಇದೆ. ಇಡೀ ರಾಜ್ಯನೇ ಒಂದ್ ಕಾಲಕ್ಕೆ ಹೊಯ್ಸಳರದಾಗಿತ್ತು, ಮತ್ತೊಂದ್ ಕಾಲಕ್ಕೆ ಹೊಯ್ಸಳರ ಸಾಮ್ರಾಜ್ಯ ಅವತ್ತು ಈ ತಮಿಳ್ನಾಡುವರೆಗೂ ಇತ್ತು. ಆಮೇಲೆ ವಿಜಯನಗರದ ಅರಸರು ಬಂದ್ರು, ಅವರು ತಮಿಳ್ನಾಡನ್ನ ಆಂಧ್ರನ ಆಳಿದ್ರು. ಅವ್ರ ವಂಶಸ್ಥರು ಇದ್ದಾರೆ ಈಗ ಈಗ ವಿಜಯನಗರದ ಅರಸರ ವಂಶಸ್ಥರು. ಅವರು ತಮಿಳ್ನಾಡು ಆಂಧ್ರದಲ್ಲಿ ನನಗೆ ಇದು ಬರ್ಬೇಕು ಅದು ಬರ್ಬೇಕು ಅಂತ ಹೇಳಕ್ಕಾಗುತ್ತಾ? ಈಗ ಇವರು ನನಗ ಅದು ಬರ್ಬೇಕು ಇದು ಬರ್ಬೇಕು ಅಂತ ಅಷ್ಟೇ ಕೇಳ್ತಿದ್ದಾರೆ. ಆದ್ರೆ ಸ ಅವತ್ತಿಗೆ ಏನು ರಾಜಮಂತನದಲ್ಲಿ ಆಡಳಿತ ನಡೆಸಿದ್ವಿ, ಇವತ್ತಿಗೂ ಸಹ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಹ ಆಡಳಿತವನ್ನ ನಡೆಸಿ ಸೈ ಅನ್ಸ್ಕೊಂಡಿದೀವಿ ಅನ್ನೋದು ಮಾತ್ರ ಇವ್ರಿಗೆ ಮಾತು ಬರ್ತಾ ಇಲ್ಲ. ಇದುವರೆಗೂ ಮೈಸೂರು ಜಿಲ್ಲೆಯಲ್ಲಿ ಯದುವೀರ್ ಅವರ ಕುಟುಂಬಕ್ಕೆ ಆ ಯದುವೀರ್ ಅವ್ರನ್ನ ಭೇಟಿ ಆಗ್ಬೇಕು ಅಂದ್ರೆ ಜನ ಅರಮನೆ ಒಳಗೆ ಹೋಗಕ್ಕಾಗುತ್ತಾ? ಅದನ್ನೇ ಪ್ರತಾಪ್ ಸಿಂಹ ಹೇಳಿದ್ದವತ್ತು, ಯಾರ್ರೀ ಅವ್ರು ಯದುವೀರ್ ಅವ್ರ ರಾಜನ ಯಾರ್ರೀ ಹೋಗ್ರಿ ಭೇಟಿ ಆಗ್ತಾರೆ, ಅವ್ರೇನ್ ಸಾಮಾನ್ಯ ಜನಗೆ ಹೇಳಿ ಕೆಳಗಿಳಿದು ಮದು ಆಡಳಿತ ಮಾಡ್ತಾರ ಅಂತ ಕೇಳಿದ್ದು. ಅದನ್ನೇ ಇವತ್ವರೆಗೂ ಅವರ ಹಿಂದೆ ಅವ್ರ ಒಡನಾಡಿಗಳು ಯಾರು ಬೇರೆ ರಾಜಕಾರಣಿಗಳಿಗೆ ಇರ್ತಾರಲ್ಲ ಆ ರೀತಿ ಇಲ್ಲ. ಯದುವೀರ್ ಒಂದ್ ರೀ ಒಂದ್ ರೀತಿ ಒಂಟಿ ಸಲಗತನ ಓಡಾಡ್ಕೊಂಡಿದ್ದಾರೆ. ಆಗಾಗ ನಮ್ಮ ಆಸ್ತಿ ಎಲ್ಲಿದೆ ಅಂತ ಹುಡುಕೋಕಷ್ಟೇ ಅವರು ಸಂಸದ ಪಟ್ಟವನ್ನ ಪಡ್ಕೊಂಡಿದ್ದಾರೆ. ಈ ಇಂತಹ ಸಂಸದರನ್ನ ಆಯ್ಕೆ ಮಾಡಿದ ಆ ಜನ ಇವತ್ತು ಪರಿತಪಿಸ್ತಾ ಇರ್ಬೇಕು. ಯಾಕಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಅಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಆ ಜೊತೆಗೆ ಇಂಥ ರಾಜಮನೆತನದಿಂದ ಆಯ್ಕೆ ಆಗಿರುವಂತಹ ಜನಪ್ರತಿನಿಧಿ ಇದ್ದಾರೆ. ಆದ್ರೂ ಜನರಿಗೆ ಸಮಸ್ಯೆ ಇದಾವೆ. ಆ ಏನಂದ್ರೆ ದೀಪದ ಕೆಳಗಡೆ ಯಾವಾಗಲೂ ಕತ್ಲೆ ಅಂತಾರಲ್ಲ, ಆ ಆ ರೀತಿ ಎಷ್ಟೇ ದೊಡ್ಡ ರಾಜಕಾರಣಿ ಇದ್ರು ಮೈಸೂರು ಜಿಲ್ಲೆಗೆ ಒಂದಷ್ಟು ಸಮಸ್ಯೆಗಳು ಇದ್ದಾವೆ. ಇವರೇ ಮಹಾರಾಜರಾಗಿದ್ದಾರಲ್ಲ, ಮೈಸೂರು ಸುತ್ತಮುತ್ತ ಅಷ್ಟೊಂದು ದೊಡ್ಡ ಹಗರಣ ಆಗಿದೆ. ಮುಡಾ ಮುಡಾ ಹಗರಣದಲ್ಲಿ ಎಷ್ಟು ಎಷ್ಟು ರಾಜಕಾರಣಿಗಳು ಏನೆಲ್ಲ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಇವರ ಇವರ ತನಿಖೆ ಮಾಡ್ಲಿಕ್ಕೆ ಒಂದ್ ದಿವಸ ಪ್ರೊಟೆಸ್ಟ್ ಕೂತ್ಕೊಳ್ಳಿಲ್ಲ. ಇವತ್ತು ಸ ನಮಗೆ ಇಲ್ಲಿ ಆಸ್ತಿ ಬರ್ಬೇಕು. ಬಡ ರೈತ ಬೆಳೆಯೋ ಕಡೆ ಇವ್ರಿಗೂ ಮೋದಿಯವ್ರಿಗೂ ಏನ್ ವ್ಯತ್ಯಾಸ? ಮೋದಿಯವ್ರಿಗೂ ಬಡ ರೈತನ್ ಕಂಡ್ರೆ ಆಗಲ್ಲ, ಇವ್ರಿಗೂ ಬಡ ರೈತನ್ ಕಂಡ್ರೆ ಇವ್ರಿಗಾಗಲ್ಲ. ಇವ್ರಿಗೆ ಮಾತ್ರ ಆಗ್ತಾ ಇಲ್ಲ. ಆದ್ರೆ ಹಿಂದಿನ ಮೈಸೂರಿನ ಒಡೆಯರು ರೈತರ ಬಗ್ಗೆ ಬಹಳ ಧಾರಾ ಧಾರಾಳಿಯಾಗಿದ್ರು, ರೈತರ ಜೀವನವನ್ನ ಸುಧಾರಿಸಿದ್ರು. ಆದ್ರಿಂದ ರೈತರ ರೈತರು ಇವತ್ತಿಗೂ ಮೈಸೂರು ಏನು ಆ ವಂಶದಲ್ಲಿ ಇವ್ರು ಹುಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ರೆಸ್ಪೆಕ್ಟ್ ಮಾಡ್ತಾರೆ ಹೊರತು ಇವರ ಪರ್ಸನಲ್ ಕೊಡುಗೆ ಏನೇನು ಇಲ್ಲ. ಅದನ್ನ ಕೊಡುಗೆ ಕೊಡ್ಬೇಕಾದಂತ ಸ್ಥಾನದಲ್ಲಿ ಕೂತ್ಕೊಂಡಿದ್ರು ಸಹ ಏನು ಮಾಡ್ತಾ ಇಲ್ಲ ಅನ್ನೋದು ವಿಷಾದಕರ. ಆದ್ರಿಂದ ಇವರು ಒನ್ ಟೈಮ್ ಸಂಸದ ಅನ್ನೋದ್ರಲ್ಲಿ ಗ್ಯಾ ಖಂಡಿತ ಗ್ಯಾರಂಟಿ ಅಂತ ಹೇಳ್ಬೋದು. ಒಟ್ಟಾರೆ ಈಗ ಜನ ಇದಕ್ಕೆ ಸರ್ಕಾರ ಹೇಗ್ ಸ್ಪಂದ ಸ್ಪಂದನೆ ಮಾಡುತ್ತೆ, ಆ ಮತ್ತು ಇದನ್ನ ಆ ದಾಖಲೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹೇಳ್ತಿದಾರಂತ ಅಲ್ಲಿನ ಜಿಲ್ಲಾಧಿಕಾರಿ. ದಾಖಲೆ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಅವರಿಗೆ ಟೆನೆನ್ಸಿ ಆಕ್ಟ್ ಅನ್ನ ಅವರು ಜ್ಞಾಪ್ಸ ಜ್ಞಾಪಕ ಮಾಡಿಸ್ಬೇಕಾಗಿತ್ತು. ಅವ್ರು ಯಾಕೆ ಮಾಡಿಸ್ತಾ ಇಲ್ಲ? ಇದಕ್ಕೆ ಕಂದಾಯ ಸಚಿವರು ಏನ್ ಹೇಳ್ತಾರೆ? ಮುಂದಿನ ದಿನಗಳಲ್ಲಿ ಅವೆಲ್ಲ ಅಪ್ಡೇಟ್ಸ್ ಆಗ್ತದೆ, ಅವನ್ನ ಸಹ ನಿಮ್ಗೆ ಹೇಳ್ತೀವಿ. ಆ ಸಿಯಾನ್ ಚನ ಚಾನೆಲ್ ಅನ್ನ ನೋಡಿ, ಯಾಕಂದ್ರೆ ಸಿಯಾನ್ ಚಾನೆಲ್ ರಾಜನು ಒಂದೇ ರಂಕಾನು ಒಂದೇ. ರಾಜ ರಂಕ ಎಲ್ಲ ಗಾಂಧೀಜಿಯವರು ಹೇಳ್ತಾರೆ, ದೇಹ ಶಾಶ್ವತ ಅಲ್ಲ, ದೇಹವನ್ನ ನಾವು ಸೇವೆ ಮಾಡಕ್ ಬಳಸ್ಕೋಬೇಕು ಅಂತ ಗಾಂಧೀಜಿ ಹೇಳ್ತಾರೆ. ಆ ಮಾತು ಎಲ್ರಿಗೂ ಅನ್ವಯಿಸುತ್ತೆ. ಇದು ರಾಜ ಆಗಿರ್ಬೋದು, ರಂಕ ಆಗಿರ್ಬೋದು. ಈ ದೇಹವನ್ನ ನಾವು ಆ ಒಂದು ವಿವೇಕಾನಂದ ಹೇಳ್ತಾರೆ, ದೇಹವನ್ನ ಕಟ್ಟುಮಸ್ತಾಗಿ ಇಟ್ಕೋಬೇಕು. ಯಾವ ಕಾರಣಕ್ಕೆ ಇಟ್ಕೋಬೇಕು ಅಂದ್ರೆ ನಾವು ನಮ್ಮ ನಮ್ಮ ಏನು ಈ ಕೆಲಸಗಳನ್ನ ಮಾಡ್ಲಿಕ್ಕೆ, ನಾವಿಲ್ಲಿ ಈ ಪ್ರಪಂಚದಲ್ಲಿ ಏನ್ ಬಂದಿದ್ರು ಸೇವೆಗಳನ್ನ ಮಾಡ್ಲಿಕ್ಕೆ ಅದನ್ನ ಗಟ್ಟಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಹೇಳಿರೋದು ಹೊರತು ರಾಜ ರಂಕ ಎಲ್ರಿಗೂ ಒಂದೇ ನ್ಯಾಯ ಇರೋದು. ಇದನ್ನ ಇಂದಿರಾ ಗಾಂಧಿಯವರು ಅವತ್ತೇ ಮನಗಂಡು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ಸ್ಟೋರಿಗಳನ್ನ ಹೇಳ್ತಿರ್ತೀವಿ, ಅಪ್ಡೇಟ್ಸ್ ಅನ್ನ ಕೊಡ್ತಿರ್ತೀವಿ. ಸಿಯಾನ್ ಚಾನೆಲ್ ಅನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಯಾರ ಪರವೂ ಇಲ್ಲದೆ ಸುದ್ದಿಗಳನ್ನ ಹೇಳೋಕ್ ಸಾಧ್ಯ ಆಗ್ತದೆ. ಆದ್ರಿಂದ ನೀವು ಆರು ಕೋಟಿ ಜನ, ಆರರಿಂದ ಏಳು ಕೋಟಿ ಜನ ಇದ್ದೀರಾ ಕರ್ನಾಟಕದಲ್ಲಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋ ಮೂಲಕ ಅಪ್ಡೇಟ್ಸ್ ಬರ್ತಾನೆ ಇರ್ತದೆ. ನಿಮ್ಗೆ ಗೋಧಿ ಮೀಡಿಯಾದಲ್ಲಿ ಆ ಅಪ್ಡೇಟ್ಸ್ ಸಿಗೋಲ್ಲ. ಆ ಅಪ್ಡೇಟ್ಸ್ ನ ಬೇರೆ ಒಳಸುಳಿಗಳನ್ನ ನಾವು ಹೇಳ್ತಾ ಇರ್ತೀವಿ ನೋಡಿ. ನಮ್ಮ ದೇಶಕ್ಕೆ ಬೇಕಾಗಿರೋದು ಈ ಒಳಸುಳಿಗಳನ್ನ ಅರ್ಥ ಮಾಡ್ಕೊಂಡಂಗ ಏನು ಆರ್ ಎಸ್ ಎಸ್ ಹೇಳುವಂತ ದೇಶಭಕ್ತಿ ಅಲ್ಲ. ನೀವು ನಿಜವಾದ ಪ್ರಜಾ ಪ್ರಜೆಗಳ ಪ್ರಜೆಗಳು ಪ್ರಜೆಗಳನ್ನ ಆ ಪ್ರಜಾಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ನೀವು ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ನಮಸ್ಕಾರ ವೀಕ್ಷಕರೇ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.